ಇದು ಕರ್ನಾಟಕದ ಫೇಮಸ್ ಅಡುಗೆಗಳಲ್ಲೊಂದು. ಮೈಸೂರು ಭಾಗದಲ್ಲಿ ಸಾಮಾನ್ಯವಾಗಿ ಬಿರಿಯಾನಿ ವೈಟ್ ಕಲರ್ನಲ್ಲಿರುತ್ತೆ. ಕೊತ್ತಂಬರಿಯನ್ನೇ ಅಂದಕ್ಕಾಗಿ ಬಳಸ್ಕೊಂಡು ಹದವಾಗಿ ಬೆಂದಿರೋ ಮಟನ್ನಲ್ಲಿ ಮೂಳೆಯನ್ನು ಸವಿತಾ ಇದ್ದರೆ ಅದ್ರ ಮಜಾನೇ ಬೇರೆ. ಈ ಅಡುಗೆ ರೆಡಿ ಆಗೋದು ನಿಧಾನ, ಆದರೂ ಆ ಟೇಸ್ಟ್ ಜೊತೆ ಸಿಗೋ ತೃಪ್ತಿ ಇದೆ ಅಲ್ಲ, ಅದು ಮಾತ್ರ ಸೂಪರ್ ಆಗಿರುತ್ತೆ. ಅದೇ ಕೊಳ್ಳೇಗಾಲ ಶೈಲಿಯ ಮಟನ್ ನಲ್ಲಿ ಪಲಾವ್. ನಮಸ್ಕಾರ ವೀಕ್ಷಕರೇ, ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್ ಅರ್ಪಿಸುವ ಕರುನಾಡ ಸವಿಯೂಟ ಸೀಸನ್ ಫೋರ್ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. Presented by Freedom Healthy Cooking Oil, L P G partner Indian, kitchen partner T T K Prestige, special partner Bhima Jewellers, snacks partner Lay's, associate sponsors S B I card, Vencobb chicken and Eco Crystal water treatment. ಇವತ್ತು ಕರುನಾಡ ಸವಿಯೂಟದಲ್ಲಿ ಕುಸಿನ್ಸ್ ಆಫ್ ಕರ್ನಾಟಕದಲ್ಲಿ ನಾವು ಮಾಡ್ತಾ ಇರುವಂಥ ಅಡುಗೆ ಅದು ತುಂಬಾ ಇಂಟ್ರೆಸ್ಟಿಂಗು, ನನಗೆ ತುಂಬಾ ಒಂದು ಹತ್ತಿರವಾದಂಥ ಒಂದು ಅಡುಗೆ ಇದು. ಯಾಕಂತಂದರೆ ಇದು ಕೊಳ್ಳೇಗಾಲದಲ್ಲಿ ಮಾಡುವಂಥ ನಲ್ಲಿ ಮಟನ್ ನಲ್ಲಿ ಪುಲಾವ್. ಸೊ ಇದು ವೈಟ್ ಕಲರ್ನಲ್ಲಿರುತ್ತೆ. ಪುಲಾವ್ ಅಂತಂದರೆ ನೀವು ಈ ಮೈಸೂರು, ಮಂಡ್ಯ, ಮದ್ದೂರು, ಹಾಗೆಯೇ ಹೊಳೆನರಸೀಪುರ, ಅದಾದಮೇಲೆ ಕೊಳ್ಳೇಗಾಲ ಈ ಕಡೆ ಎಲ್ಲ ಹೋದಾಗ ನಿಮಗೆ ಪಲಾವ್ಗಳು ಏನಿದೆ ಅದು ವೈಟ್ ಫಾರ್ಮಲ್ಲಿ ಸಿಗುತ್ತೆ. ನಾರ್ಮಲಿ ಮಸಾಲ ಜಾಸ್ತಿ ಇರಲ್ಲ. ಸೊ ಇವತ್ತು ಕೊಳ್ಳೇಗಾಲ ಶೈಲಿಯ ಮಟನ್ ನಲ್ಲಿ ಪುಲಾವ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳಿ. Kollegala Mutton Nalli Pulao ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಮಟನ್ ನಲ್ಲಿ ಮೂಳೆ ಒಂದು ಕೆ ಜಿ, ಜೀರಾ ಸಾಂಬಾ ಅಕ್ಕಿ ಒಂದು ಕೆ ಜಿ, ಎರಡು ಮಧ್ಯಮ ಗಾತ್ರದ ಈರುಳ್ಳಿ, ಜಜ್ಜಿದ ಹಸಿರು ಮೆಣಸಿನಕಾಯಿ ಎಂಟರಿಂದ ಹತ್ತು, ಕಾಳು ಮೆಣಸಿನ ಪುಡಿ ಒಂದು ಟೀ ಸ್ಪೂನ್, ಮೊಸರು ಒಂದು ಕಪ್, ಉಪ್ಪು ರುಚಿಗೆ ತಕ್ಕಷ್ಟು, ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ನಾಲ್ಕು ಟೇಬಲ್ ಸ್ಪೂನ್, ತುಪ್ಪ ನಾಲ್ಕು ಟೇಬಲ್ ಸ್ಪೂನ್, ಚಕ್ಕೆ ಮೂರರಿಂದ ನಾಲ್ಕು ಇಂಚ್ನಷ್ಟು, ಏಲಕ್ಕಿ ಆರರಿಂದ ಏಳು, ಲವಂಗ ಏಳರಿಂದ ಎಂಟು, ಚಕ್ರಮೊಗ್ಗು ಮೂರರಿಂದ ನಾಲ್ಕು, ಶಾಹಿ ಜೀರಾ ಎರಡು ಟೇಬಲ್ ಸ್ಪೂನ್, ಅರಿಶಿಣ ಪುಡಿ ಕಾಲು ಟೀ ಸ್ಪೂನ್, ಬಿರಿಯಾನಿ ಮಸಾಲ ಪುಡಿ ಒಂದೂವರೆ ಟೇಬಲ್ ಸ್ಪೂನ್, ಕಸೂರಿ ಮೆಂತೆ ಮೂರು ಟೇಬಲ್ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೂರು ಟೇಬಲ್ ಸ್ಪೂನ್, ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕತ್ತರಿಸಿದ ಪುದೀನ ಸ್ವಲ್ಪ, ಕತ್ತರಿಸಿದ ಒಂದು ಟೊಮೆಟೊ. ಮೊಟ್ಟ ಮೊದಲಿಗೆ ಮಟನ್ನಲ್ಲಿ ಪಲಾವನ್ನು ಏನು ಮಾಡ್ತಾ ಇದ್ದೀನಿ, ಇದರಲ್ಲಿ ನಾವು ಕೆಲವೊಂದು ಹಸಿರು ಸೊಪ್ಪುಗಳನ್ನು ಬಳಸ್ತಾ ಇದ್ದೀವಿ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಯಾವಾಗ ನಾವು ಹಸಿರು ಸೊಪ್ಪನ್ನು ಬಳಸ್ತೀವಿ ಅದನ್ನು ಗ್ರೈಂಡರ್ನಲ್ಲಿ ಹಾಕಿ ಅಥವಾ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡ್ಕೋಬಾರ್ದು. ಪೇಸ್ಟ್ ಮಾಡಿಕೊಂಡ್ರೆ ಅದೇನಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ವೈಟ್ ಪಲಾವ್ ಬರಲ್ಲ. ಓಕೆ, ಸೊ ಇದು ಮುಖ್ಯವಾದಂಥ ಒಂದು ಟಿಪ್. ಈಗ ನೆಕ್ಸ್ಟ್ ನಾನಿಲ್ಲಿ ಮಟನ್ನಲ್ಲಿ ಮೂಳೆಯನ್ನು ಬಾಯ್ಲ್ ಮಾಡಿ ಮೊದಲೇ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ginger garlic paste one table spoon ಹಾಕಿದ್ದೀನಿ ಆಲ್ರೆಡಿ. ಸೊ ಆ ಫ್ಲೇವರ್ ಎಲ್ಲ ಅದರಲ್ಲಿ ಬಂದಿರುತ್ತೆ. ಮತ್ತು ಅದರ ಸ್ಟಾಕ್ ಏನಿದೆ, ನಾವು ಮಟನನ್ನು ಏನು ನಲ್ಲಿಯನ್ನು ಬಾಯ್ಲ್ ಮಾಡಿರ್ತೀವಿ, ಆ ಸ್ಟಾಕನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ಇವತ್ತು ನಾವು ಯೂಸ್ ಮಾಡ್ತಾ ಇರುವಂಥ ರೈಸ್ ಏನಿದೆ ಅದು ಜೀರಗ ಸಂಬಾ ರೈಸ್ ಅಂತ ಹೇಳ್ತೀವಿ. ಇದು ತಮಿಳ್ನಾಡಿನಲ್ಲಿ ತುಂಬಾ ಯೂಸ್ ಆಗುವಂಥ ರೈಸು. ಇದು ಕೊಳ್ಳೇಗಾಲದಲ್ಲಿ ಕೂಡ ಆ ಪ್ರದೇಶದಲ್ಲಿ ಈ ಒಂದು ಅಕ್ಕಿಯನ್ನು ಬೆಳೀತಾರೆ. ಸೊ ಇವತ್ತು ನಾನು ಜೀರಗ ಸಂಬಾ ರೈಸನ್ನು ಯೂಸ್ ಮಾಡಿ ನಾನಿವತ್ತು ಈ ರೆಸಿಪಿನ ಮಾಡ್ತಾ ಇದ್ದೀನಿ. So let us start the recipe. ಪ್ರೆಸ್ಟೀಜ್ನವರ ಬಿರಿಯಾನಿ ಪಾಟನ್ನು ಬಳಸ್ತಾ ಇದ್ದೀನಿ. ಇದು P F O A free coating ಇರೋದ್ರಿಂದ ಇದರಲ್ಲಿ ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ಇದನ್ನು ನೀವು ಎಲ್ಲ ಈವನ್ ಆಗಿ ಹೀಟ್ ಸ್ಪ್ರೆಡ್ ಆಗುತ್ತೆ. ಸೊ ಹೆವಿ ಥಿಕ್ ಬಾಟಮ್ ಇರೋದ್ರಿಂದ ಇದು very suitable biryani pot. So ಈಗ ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾಲ್ಕು ಟೇಬಲ್ ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನಲ್ಲಿ ವೈಟಮಿನ್ ಎ, ಡಿ ಮತ್ತು ಇ ಇದೆ. ಇದಕ್ಕೆ ನಾಲ್ಕು ಟೇಬಲ್ ಚಮಚದಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಜಿಡ್ಡಿರೋದಿಲ್ಲ, ಸ್ವಲ್ಪ ಎಣ್ಣೆ ಬಳಸಿದರೆ ಸಾಕು, ಜಾಸ್ತಿ ಅಡುಗೆ ಮಾಡ್ಕೋಬೋದು. ಸೊ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ನಮ್ಮ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಅಂತಂದರೆ, ಇದು ಫ್ರೀ ಫ್ರಮ್ ಕೊಲೆಸ್ಟ್ರಾಲ್ ಮತ್ತು free from trans fats. So ತುಂಬ ಅದ್ಭುತವಾದಂಥ ರುಚಿಕರವಾದಂಥ ಎಣ್ಣೆ ಅಂತ ಹೇಳಿ ಹೇಳ್ಬೋದು. ಸೊ ಈಗ ಇಲ್ಲಿ ನಾವು ಆಯಿಲ್ ಮತ್ತು ಘೀಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೊಟ್ಟ ಮೊದಲನೇದಾಗಿ ಹಸಿರು ಏಲಕ್ಕಿಯನ್ನು ಒಂದು ಐದರಿಂದ ಆರು ಹಸಿರು ಏಲಕ್ಕಿ ಹಾಕ್ತಾಯಿದ್ದೀನಿ. ಸ್ಟಾರ್ ಅನೈಸ್ ಚಕ್ರಮಗ್ಗು ಅಂತ ಹೇಳ್ತೀವಿ, ಅದೊಂದು ಮೂರು ಹಾಕ್ತಾಯಿದ್ದೀನಿ. ಲವಂಗ ಒಂದು ಏಳರಿಂದ ಎಂಟು, ಹಾಗೆಯೇ ಚಕ್ಕೆ ಒಂದು ಮೂರರಿಂದ ನಾಲ್ಕು ಇಂಚ್ನಷ್ಟು ಚಕ್ಕೆಯನ್ನು ಹಾಕ್ತಾಯಿದ್ದೀನಿ. ಶಾಜೀರ ಎರಡು ಟೀ ಸ್ಪೂನ್, ಕಸೂರಿ ಮೇಥಿ ಒಂದು ಮೂರು ಟೀ ಸ್ಪೂನಷ್ಟು ಹಾಕೊಂಡ್ಬಿಡೋಣ. ಈಗ ಸ್ವಲ್ಪ ಇದನ್ನು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಇದು ಈಗ ಆಲ್ಮೋಸ್ಟ್ ಲೈಟಾಗಿ ಫ್ರೈ ಆಗಿದೆ. ಇದಕ್ಕೆ ಈರುಳ್ಳಿ ನಾನು ಆಲ್ಮೋಸ್ಟ್ ಅಬೌಟ್ ಒಂದು ಎರಡು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಸ್ಲೈಸ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ.
ಈಗ ಇಲ್ಲಿ ಇದು ಕಂದು ಬಣ್ಣ ಬರುವವರೆಗೂ, ತಿಳಿ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಈ ಒಂದು ರೆಸಿಪಿ ನಾನು ಏನು ಮಾಡ್ತಾ ಇದ್ದೀನಿ ಇವತ್ತು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ನೀವು ಒಂದು ಐದರಿಂದ ಆರು ಜನಕ್ಕಾಗುವಷ್ಟು ಇತ್ತು ಅಂತಂದರೆ ನೀವು ಅರ್ಧ ಕೆ ಜಿ ರೈಸನ್ನು ಬಳಸ್ಬೋದು. ನಾನಿವತ್ತಿಲ್ಲಿ ಒಂದು ಕೆ ಜಿ ರೈಸನ್ನು ಬಳಸ್ತಾ ಇದ್ದೀನಿ. ಮತ್ತು ಆ ರೈಸ್ ಏನಿದೆ ಮೊದಲೇ ನೀವು ಒಂದು ಅರ್ಧ ಗಂಟೆಗಳ ಕಾಲ ನೆನೆ ಇಟ್ಕೊಂಡ್ಬಿಡ್ಬೇಕು. That is most important. ಅರ್ಧ ಕ ಗಂಟೆಗಳ ಕಾಲ ನೆನೆ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಅದರಲ್ಲಿರುವಂಥ ಸ್ಟಾರ್ಚ್ ಪಾರ್ಟ್ ಏನಿರುತ್ತೆ ಅದು ಹೊರಟೋಗುತ್ತೆ ನಾವು ನೀರನ್ನು ಅದರಿಂದ ತೆಗೆದಾಗ. ಸೊ ಅಕ್ಕಿ ನಿಮಗೆ ನೀವು ಅನ್ನವನ್ನು ಮಾಡಿದಾಗ, ಬಿರಿಯಾನಿ ಅಥವಾ ಪುಲಾವ್ ಮಾಡಿದಾಗ ಅದು ಸಪ್ರೇಟ್ ಆಗುತ್ತೆ, ಅಂತಂದರೆ ಅಂಟ್ಕೊಳ್ಳಲ್ಲ. ಅದು most important thing. Sticky rice ಆಗಲ್ಲ. ಸ್ಟಾರ್ಚ್ ಹೊರಗಡೆ ಹೋದ ನಂತರ ನಿಮಗೆ ರೈಸ್ ಯಾವತ್ತೂ ಉದುರುದ್ರಾಗೆ ಬರುತ್ತೆ. ಸೊ ಇದು ಇಂಪಾರ್ಟೆಂಟ್ ಆದಂಥ ಟಿಪ್. ಆಮೇಲೆ ಈಗ ಇಲ್ಲಿ ಫ್ರೈ ಆಗ್ತಾ ಇರುವಾಗಲೇ ನಾನಿದಕ್ಕೆ ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಮತ್ತೆ ಇದನ್ನು ಈಗ ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಈರುಳ್ಳಿ ತಿಳಿ ಕಂದು ಬಣ್ಣ ವರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಇದಕ್ಕೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಜಜ್ಜಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಒಂದು ಎಂಟರಿಂದ ಒಂಬತ್ತು, ಎಂಟರಿಂದ ಹತ್ತು ಅಂದ್ಕೊಳ್ಳಿ, ಅಷ್ಟು ಖಾರಕ್ಕೆ ಬೇಕಾಗಿರುವಂಥ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆಯೇ ಪುದೀನ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿದ್ದೀನಿ. ಈಗ ಮತ್ತೆ ಇದನ್ನು ಫ್ರೈ ಮಾಡ್ತಾ ಬರಬೇಕು. ಈರುಳ್ಳಿ ಜಾಸ್ತಿಯಾಗಿ ಫ್ರೈ ಮಾಡ್ಕೋಬೇಡಿ, ತಿಳಿ ಕಂದು ಬಣ್ಣ ಬಂತಂದರೆ ಸಾಕು. ಈಗ ನೆಕ್ಸ್ಟ್ ಇದಕ್ಕೆ ಕಾಲು ಚಮಚದಷ್ಟು ಅರ್ಶಿನದ ಪುಡಿಯನ್ನು ಹಾಕೊಳ್ಳೋಣ. ಅರ್ಶಿನದ ಪುಡಿ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಬಿರಿಯಾನಿ ಮಸಾಲ ಪೌಡರ್, ಒಂದೂವರೆ ಟೀ ಸ್ಪೂನ್ ಹಾಕೋಬೋದು ನೀವು. ಒಂದೂವರೆ ಟೀ ಸ್ಪೂನಷ್ಟು ಬಿರಿಯಾನಿ ಮಸಾಲ ಪೌಡ್ರನ್ನು ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಫುಲ್ ಸ್ಪೂನಷ್ಟು ಕರಿಮೆಣಸಿನ ಕಾಳಿನ ಪುಡಿ, ಪೆಪ್ಪರ್ ಪೌಡರ್. ಈಗ ಮತ್ತೆ ಇವೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನೆಕ್ಸ್ಟ್ ಒಂದು ಸಣ್ಣ ಗಾತ್ರದ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿರೋದು, ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈಗ ನೆಕ್ಸ್ಟ್ ಇದಕ್ಕೆ ಒಂದು ಕೆ ಜಿಯಷ್ಟು ಮಟನ್ನಲ್ಲಿ ಮೂಳೆ ಇದೆ, ಜೊತೆಗೆ ಮಾಂಸನೂ ಇದೆ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಬೌಲ್ನಷ್ಟು ಗಟ್ಟಿ ಮೊಸರು ಹಾಕೋಬೇಕು. ಇಲ್ಲಿ ಚೆನ್ನಾಗಿ ನಲ್ಲಿ ನಾವೇನು ಬಾಯ್ಲ್ ಮಾಡಿಟ್ಕೊಂಡಿರೋ ನಲ್ಲಿಯನ್ನು ಹಾಕಿದ್ವಿ, ನಲ್ಲಿ ಮಾಂಸ ಕರೆಕ್ಟಾಗಿ ಫ್ರೈ ಆಗಿದೆ. ಒಳ್ಳೆ ನನಗೆ ಇಲ್ಲಿ ಘಮ ಸಿಗ್ತಾ ಇದೆ. ಸೊ ಈಗ ಈಗ ನೆಕ್ಸ್ಟ್ ಇದಕ್ಕೆ ನಾವು ಮಟನನ್ನು ಏನು ಬಾಯ್ಲ್ ಮಾಡ್ಕೊಂಡಿದ್ವಿ, ಆ ನೀರೇನಿದೆ, ಸ್ಟಾಕ್ ಏನಿದೆ, ಅದನ್ನು ಈಗ ಇಲ್ಲಿ ಹಾಕ್ತಾ ಇದ್ದೀನಿ. ನಾವು ರೈಸನ್ನು ಒಂದು ಈ ದೊಡ್ಡ ಬೌಲ್ನಷ್ಟು ತೊಗೊಂಡಿದ್ವಿ, ಅಂದರೆ ಒಂದು ಕೆ ಜಿ ರೈಸನ್ನು ತೆಗೆದುಕೊಂಡಿದ್ವಿ. ಈಗ ಇದರಲ್ಲಿ ಅರ್ಧ ಭಾಗದಷ್ಟು ಸ್ಟಾಕ್ ವಾಟರ್ ಇದೆ, ಅದನ್ನು ನಾನೀಗ ಹಾಕ್ತಾ ಇದ್ದೀನಿ. ಹಾಗೇನೆ ಒಂದೂವರೆ ಬೌಲ್ನಷ್ಟು ಮತ್ತೆ ನಾನು ನೀರನ್ನು ಹಾಕ್ತಾ ಇದ್ದೀನಿ. ಟೋಟಲ್ ಒಂದು ಕೆ ಜಿ ರೈಸಿಗೆ ಎರಡು ಲೀಟರ್ನಷ್ಟು ನೀರು ಹಾಕಬೇಕು. ಅದರಲ್ಲಿ ನಾನು ಅರ್ಧ ಲೀಟರ್ನಷ್ಟು ಸ್ಟಾಕನ್ನು ಹಾಕಿದ್ದೀನಿ. ಸೊ ಒಂದೂವರೆ ಲೀಟರ್ ನೀರನ್ನು ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಎರಡು ಲೀಟರ್ನಷ್ಟು ಸ್ಟಾಕ್ ಮತ್ತು ನೀರನ್ನು ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸ್ಟಾಕ್ನಲ್ಲಿ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಒಂದು ಸಾರಿ ಚೆಕ್ ಮಾಡ್ತಾ ಇದ್ದೀನಿ ಉಪ್ಪಿನ ಅವಶ್ಯಕತೆ ಇದೆಯೋ ಇಲ್ವೋ ಅಂಥೇಳಿ. ಸೊ ಮೊದಲೇ ಟೇಸ್ಟ್ ಮಾಡ್ಕೊಂಬಿಡೋಣ. ಉಪ್ಪು ಬೇಕನ್ಸುತ್ತೆ, ಸೊ ಉಪ್ಪನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಹರಳುಪ್ಪನ್ನು ಬಳಸ್ತಾ ಇದ್ದೀನಿ, ಪುಡಿ ಉಪ್ಪನ್ನು ಕೂಡ ನೀವು ಬಳಸ್ಬೋದು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಬೇಕಿತ್ತು, ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಒಂದು ಮೂರು ಟೀ ಸ್ಪೂನಷ್ಟು ಉಪ್ಪನ್ನು ಬಳಸಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸೊ ಅಕ್ಕಿಯನ್ನು ನೀವು ಒಂದು ಪೋರ್ಷನ್ ತೊಗೊಂಡ್ರೆ ಎರಡು ಪೋರ್ಷನಷ್ಟು ನೀರನ್ನು ತಗೊಳ್ಬೇಕು. ಮತ್ತು ಅಕ್ಕಿಯನ್ನು ಅರ್ಧ ಗಂಟೆಗಳ ಕಾಲ ನೆನೆ ಹಿಡಿಯೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ.
ನಿಮಗೆ ಖಾರ ಇಷ್ಟವಾದಲ್ಲಿ ನೀವು ಹಸಿರು ಮೆಣಸಿನ್ಕಾಯನ್ನು ಇನ್ನೂ ಜಾಸ್ತಿಯಾಗಿ ಹಾಕೋಬೋದು. ನನಗಿಲ್ಲಿ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಸೊ ಹೆಚ್ಚು ಖಾರ ಬೇಕಂದರೆ ನೀವು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಳ್ಬೋದು, ಪೆಪ್ಪರ್ ಕಾಳಿನ ಪುಡಿಯನ್ನು ಜಾಸ್ತಿನೂ ಹಾಕ್ಕೊಂಡು ಅಡುಗೆ ಮಾಡ್ಕೋಬೋದು. ಸೊ ಈಗ ನಾವಿದನ್ನು ಬಾಯ್ಲ್ ಬರೋದಕ್ಕೆ, ಅಂದರೆ ಕುದಿ ಬರೋದಕ್ಕೆ ಬಿಟ್ಬಿಡೋಣ. ಇದು ಕುದಿ ಬಂದ ನಂತರ ಇದಕ್ಕೆ ನಾವು ನೆನೆಸಿಟ್ಟಂಥ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ಮುಚ್ಚಳದಿಂದ ಮುಚ್ಚಿ ಕುದಿ ಬರೋವರೆಗೂ ನಾವು ಕಾಯಬೇಕು. ಇದೇ ಸಮಯದಲ್ಲಿ we thank our sponsors. ನೀವು ಅಡುಗೆ ಮಾಡಲು ಫ್ರೀಡಮ್ ಆಯಿಲ್ ಬಳಸ್ತಿದ್ದೀರಿ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಿ ಅಂತಾನೆ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಇದು ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಆಯಿಲ್. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡೋದರ ಜೊತೆಗೆ ನೀವು ಮಾಡೋ ಅಡಿಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಆ್ಯಂಡ್ ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಅಡುಗೆ ಎಣ್ಣೆ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ ಬಳಸಿಕೊಂಡು ಅಡುಗೆ ಮಾಡ್ತಿದ್ರೆ ಈ ಕೆಲಸ ನಿಮಗೆ ಕಷ್ಟವೇ ಅನಿಸಲ್ಲ. ನಿಮ್ಮಂತೆ ಇವು ಕೂಡ ಸ್ಮಾರ್ಟರ್ ಆ್ಯಂಡ್ ಫಾಸ್ಟರ್, ಅಂದರೆ ಎಲ್ಲ ಫಟಾಫಟ್ ಆಗಿ ಮುಗಿಬೇಕು ಅನ್ನೋ ನಮ್ಮ ಈ ಲೈಫ್ ಸ್ಟೈಲ್ಗೆ ಪರ್ಫೆಕ್ಟ್ ಅಪ್ಲಯನ್ಸಸ್ ಇವು. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರೋ ಈ ಅಪ್ಲಯನ್ಸಸ್ ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗುವಂತಿವೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಇವು ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಇವುಗಳನ್ನು ಸ್ಟೈಲಿಶ್ ಆಗಿ ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೀಜ್ನ ಅಪ್ಲಯನ್ಸಸ್ ಬಳಸಿಕೊಂಡೇ ಈ ಅಡುಗೆಯನ್ನು ಮಾಡುತ್ತಿದ್ದೇನೆ. ಅಡುಗೆ ಅನಿಲ ಸಿಲಿಂಡರ್ ಹೊರತುಪಡಿಸಿ ಬೆಂಕಿ ಹತ್ತಲು ಕಾರಣವಾಗಬಹುದಾದ ಬೇರೆ ಯಾವುದೇ ವಸ್ತುವನ್ನು ಅಡುಗೆ ಮನೆಯಲ್ಲಿ ಇಡಬೇಡಿ. ಸ್ಟೋವನ್ನು ಎಲ್ ಪಿ ಜಿ ಸಿಲಿಂಡರ್ಗಿಂತ ಕನಿಷ್ಠ ಆರು ಇಂಚು ಎತ್ತರದಲ್ಲಿ ರಭಸವಾಗಿ ಗಾಳಿ ಬೀಸುವ ಸ್ಥಳದಿಂದ ದೂರದಲ್ಲಿ ಇಡಿ. ಬಳಕೆಯ ನಂತರ ಅಥವಾ ಹೊರಗೆ ಹೋಗುವಾಗ ಸ್ಟೌವ್ ನಾಬನ್ನು ಮತ್ತು ರೆಗ್ಯುಲೇಟರ್ನ ಆಫ್ ಮಾಡಿ. ನಿಮ್ಮ ಸೇಫ್ಟಿಗಾಗಿ ಸುರಕ್ಷಾ ಎಲ್ ಪಿ ಜಿ ಪೈಪನ್ನು ಪ್ರತಿ ಐದು ವರ್ಷಕ್ಕೊಮ್ಮೆ ಬದಲಿಸಿ. ಗ್ಯಾಸ್ ಲೀಕೇಜ್ ಆಗ್ತಿದ್ರೆ ಸಿಲಿಂಡರ್ನ ಸೇಫ್ಟಿ ನಾಬ್ ಮುಚ್ಚಿ ತಕ್ಷಣ ನಿಮ್ಮ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ನ ಸಂಪರ್ಕಿಸಿ ಅಥವಾ ಒನ್ ನೈನ್ ಜೀರೋ ಸಿಕ್ಸ್ ಹೆಲ್ಪ್ಲೈನ್ಗೆ ಕರೆ ಮಾಡಿ. ಈಗ ಇಲ್ಲಿ ನೀರು ಬಾಯ್ಲ್ ಆಗ್ತಾ ಇದೆ. ಆಹಾ ಹಾ, ಘಮ ಘಮ ಅಂತ ಒಳ್ಳೆ ಆರಾಮ ಸಿಗ್ತಾ ಇದೆ ನನಗಿಲ್ಲಿ. Super duper. ಈಗ ಇದಕ್ಕೆ ನಾವು ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅರ್ಧ ಗಂಟೆಗಳ ಕಾಲ ಅಕ್ಕಿಯನ್ನು ನೆನೆ ಇಟ್ಟಿದ್ದೆ, ಅದನ್ನು ಈಗ ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ಈಗ ಇಲ್ಲಿ ಅಕ್ಕಿಯನ್ನು ಹಾಕಿದ ನಂತರ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ಅಕ್ಕಿ ಬೆಂದು ಮುಕ್ಕಾಲು ಪ್ರತಿಶತ ಬೆಂದ ಮೇಲೆ ಮೇಲ್ ಬರುತ್ತೆ, ಆವಾಗ ಇದನ್ನು ದಮ್ ಹಾಕಬೇಕು. ಸೊ ಅಲ್ಲಿವರೆಗೂ ಅಕ್ಕಿ ಮೇಲ್ ಬರೋವರೆಗೂ ನಾವು ಕಾಯಬೇಕು. ಮತ್ತು ಇವತ್ತು ನಾವಿಲ್ಲಿ ಯಾವ ಸ್ಟೋವನ್ನು ಬಳಸ್ತಾ ಇದ್ದೀವಿ ಅಥವಾ ಕುಕಿಂಗ್ ಟಾಪ್ ಅಂತ ಏನು ಹೇಳ್ತೀವಿ, ಇದು ಪ್ರೆಸ್ಟೀಜ್ನ ಸ್ವಚ್ಛ ಕುಕಿಂಗ್ ಟಾಪನ್ನು ಯೂಸ್ ಮಾಡ್ತಾ ಇದ್ದೀವಿ, ಸ್ಟೋವನ್ನು ಯೂಸ್ ಮಾಡ್ತಾ ಇದ್ದೀವಿ. It is very easy to clean ಮತ್ತು ಇದರಲ್ಲಿ eight M M thick superior toughened glass ಇರೋದ್ರಿಂದ ಅನ್ಬ್ರೇಕೇಬಲ್. ಸೊ ಇನ್ನೊಂದು ಬೆಸ್ಟ್ ಕ್ವಾಲಿಟಿ ಏನಪ್ಪ ಅಂತಂದರೆ ಇದರಲ್ಲಿ ಲಿಫ್ಟಬಲ್ ಬರ್ನರ್ಸ್ ಇದೆ. ಸೊ ಇದನ್ನು ನೀವು ವೈಪ್ ಮಾಡ್ಕೊಳ್ಳುವಾಗ, ಸ್ವಚ್ಛ ಮಾಡ್ಕೊಳ್ಳುವಾಗ ಇದನ್ನು ಈ ರೀತಿಯಾಗಿ ಅದು ಲಾಕ್ ಆಗುತ್ತೆ. ಆಮೇಲೆ ಅದನ್ನು ಹಿಂದ್ಗಡೆಯಿಂದ ಈ ರೀತಿಯಾಗಿ ಎಳೆದ್ರೆ ಈ ರೀತಿಯಾಗಿ ಮತ್ತೆ ವಾಪಸ್ಸು ರೆಡಿ ಬರುತ್ತೆ. So one of the best stove ಅಂತ ಹೇಳ್ಬೋದು. ಮನೆಯಲ್ಲಿ ನೀವು ಕೂಡ ಇದನ್ನು ಬಳಸಿ. ಅದ್ಭುತವಾದಂಥ ಪ್ರೆಸ್ಟೀಜ್ ಬಗ್ಗೆ ಎಲ್ಲರಿಗೂ ಗೊತ್ತು, T T K products and very trustable. So ಇಲ್ಲಿ ನಮ್ಮ ಅಕ್ಕಿ ಚೆನ್ನಾಗಿ ಬೇಯ್ತಾ ಇದೆ. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದು ಬೆಂದ ನಂತರ ಅಕ್ಕಿ ಮೇಲ್ಗಡೆ ಬರುತ್ತೆ, ಅಂದರೆ ತೇಲುತ್ತೆ. ಆವಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ ಅಂತ ಹೇಳಿ ಅರ್ಥ. ಇದನ್ನು ನೀವು ಮನೆಯಲ್ಲಿ ಮಾಡುವಾಗ ಕೂಡ ಈ ಟಿಪ್ಪನ್ನು ನೋಟ್ ಮಾಡ್ಕೊಳ್ಳಿ. ಮತ್ತು ಇದನ್ನು ದಮ್ ಹಾಕುವಾಗ ಸಿಮ್ಮಲ್ಲಿಟ್ಟು ನಾವು ಇದನ್ನು ದಮ್ ಹಾಕಬೇಕು. ನಿಮ್ಮ ಮನೆಯಲ್ಲಿ ಈ ಥರದ ವೆಸಲ್ಸ್ ಇಲ್ಲ ಅಂತಂದರೆ ಕೆಳಗಡೆ ನಿಮ್ಮ ಪಾತ್ರೆಯ ಕೆಳಗಡೆ ಒಂದು ಹಂಚನ್ನು ಇಟ್ಬಿಟ್ಟು ಅದ್ರ ಮೇಲೆ ಸ್ಲೋ ಕುಕ್ಕಿಂಗಲ್ಲಿ ಸಿಮ್ಮಲ್ಲಿ ಇಟ್ಬಿಟ್ಟು ಇಪ್ಪತ್ತು ನಿಮಿಷಗಳ ಕಾಲ ನೀವು ಅದನ್ನು ದಮ್ ಹಾಕಬೇಕು. ಸೊ ಆವಾಗ ನಿಮ್ಮ ರುಚಿ ರುಚಿಯಾದಂಥ ಏನು ನೀವು ಬಿರಿಯಾನಿ ಮಾಡ್ತೀರೋ ಪುಲಾವ್ ಮಾಡ್ತೀರೋ ರೆಡಿ ಆಗಿಬಿಡುತ್ತೆ. ಸೊ ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಕ್ಕಿ ಮೇಲ್ಗಡೆ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಇದೇ ಸಮಯದಲ್ಲಿ ನಾನು ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ತಾ ಇದ್ದೀನಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು. So I will just check the salt level. ಕರೆಕ್ಟಾಗಿದೆ salt level. ಯಾಕೆ ಅಂತಂದರೆ ನಾವು ಅಕ್ಕಿ ಹಾಕಿದ ಮೇಲೆ ನಿಮಗೆ ಕಡಿಮೆ ಅನ್ನಿಸ್ಬಾರ್ದು. ಸೊ ಅಕ್ಕಿ ಹಾಕಿ ಸ್ವಲ್ಪ ಬೆಂದ ನಂತರ ಸಾಲ್ಟ್ ಲೆವೆಲ್ ನೋಡ್ಕೊಳ್ಳಿ, ಬೇಕಿದ್ದಲ್ಲಿ ಮಾತ್ರ ಉಪ್ಪನ್ನು ಬಳಸಿ. ಸೊ ಈಗ ಇಲ್ಲಿ ಆಲ್ರೆಡಿ ಕುದಿ ಬಂದಿದೆ ಚೆನ್ನಾಗಿ, ಇಲ್ಲಿ ಅಕ್ಕಿ ಎಲ್ಲ ಮೇಲ್ಗಡೆ ಬಂದಿದೆ. ನಾನು ಈಗ ಮತ್ತೆ ಮುಚ್ಚಳದಿಂದ ಮುಚ್ಚಿ ಸಿಮ್ನಲ್ಲಿ ಹದಿನೈದು ನಿಮಿಷಗಳ ಕಾಲ, ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ದಮ್ಗೆ ಬಿಡ್ತಾ ಇದ್ದೀನಿ. ಸೊ ಈಗ ಇಲ್ಲಿ ಹದಿನೈದು ನಿಮಿಷ ಆಗಿದೆ. ಕೊಳ್ಳೇಗಾಲ ಶೈಲಿಯ ಮಟನ್ ನಲ್ಲಿ ಪಲಾವ್ ರೆಡಿ ಆಗಿದೆಯೋ ಇಲ್ವೋ ಅಂತ ಹೇಳಿ ನೋಡೋಣ ಬನ್ನಿ. ಆಹಾ, ಸೂಪರಾಗಿ ರೆಡಿಯಾಗಿದೆ. ಈಗ ಇದಕ್ಕೆ ಮೇಲ್ಗಡೆಯಿಂದ ಕೊನೆಯದಾಗಿ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಬಿಡೋಣ. ತುಪ್ಪವನ್ನು ಹಾಕಿದ ಮೇಲೆ ಸ್ಪೂನ್ ತೊಗೊಂಡು ಯಾವಾಗಲೂ ನಾವು ಪುಲಾವ್ ಆಗಲಿ ಬಿರಿಯಾನಿ ಆಗಲಿ ಅದನ್ನು ತೆಗೆಯುವಾಗ ಸೈಡಿಂದ ಕೆಳಗಡೆವರೆಗೂ ಹಾಕಬೇಕು. ಸ್ಪೂನ್ ಹಾಕಿ ನಂತರ you have to lift that ಈ ರೀತಿ.
ಸೊ ವೀಕ್ಷಕರೇ, ಇಲ್ಲಿ ಸೂಪರ್ ಸೂಪರ್ ಆದಂಥ ಕೊಳ್ಳೇಗಾಲ ಶೈಲಿಯ ಮಟನ್ ನಲ್ಲಿ ಪಲಾವ್ ರೆಡಿಯಾಗಿದೆ. ಸೊ ಇವತ್ತು ನಾವು ಈ ಮಟನ್ ನಲ್ಲಿ ಪಲಾವನ್ನು ಪ್ರೆಸ್ಟೀಜ್ ಬಿರಿಯಾನಿ ಪಾಟಲ್ಲಿ ಮಾಡಿದ್ದೀವಿ. ಇದು ಪಿ ಎಫ್ ಒ ಎ ರಹಿತ ಇರೋದ್ರಿಂದ ಇದರಲ್ಲಿ ಮಾಡುವಂಥ ಎಲ್ಲ ಅಡುಗೆಗಳು ಸೂಪರಾಗಿ ಬರುತ್ತೆ. ಸೊ ನೀವು ಕೂಡ ಇದನ್ನು ಪರ್ಚೇಸ್ ಮಾಡಿ ಮನೆಯಲ್ಲಿ ಯೂಸ್ ಮಾಡಿ. ಪ್ರೆಸ್ಟೀಜ್ ಅಂದ್ರೇ ಟ್ರಸ್ಟ್. ತುಂಬಾ ಅದ್ಭುತವಾದಂಥ ಘಮ ನನಗಿಲ್ಲಿ ಸಿಗ್ತಾ ಇದೆ. ಈಗ ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಾಗಿದೆ ಅಂತ. ಸೊ ಈಗ ಮಟನ್ ನಲ್ಲಿ ಪುಲಾವ್ ಟೇಸ್ಟ್ ಮಾಡ್ತಾ ಇದ್ದೀನಿ. ಕೊಳ್ಳೇಗಾಲ ಶೈಲಿಯಲ್ಲಿ ಮಾಡಿರುವಂಥ ಒಂದು ಅಡುಗೆ ಇದು. ಘಮ್ ಘಮ ಅಂತ ಇದೆ. ಬಿರಿಯಾನಿ ಪಲಾವ್ ಯಾವತ್ತೂ ಕೈಯಿಂದನೇ ತಿನ್ನಬೇಕು. ಆಹಾ, ತುಪ್ಪ ಎಲ್ಲ ಹಾಕ್ಬಿಟ್ಟಿದ್ದೀವಿ, ಸಖತ್ತಾಗಿದೆ. ಹಾಗೇನೆ ಇದರಲ್ಲಿ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಬಳಸಿರೋದ್ರಿಂದ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ಆಹಾ, ಬಿಸಿ ಬಿಸಿಯಾಗಿದೆ. ಹ್ಞೂ ಬ್ಯೂಟಿಫುಲ್ಲಾಗಿ ಬಂದಿದೆ. ಲೈಟ್ ಸ್ಪೈಸ್ಡ್ ಇದೆ, ಭಾರಿ ಸಕ್ಯುಲೆಂಟ್ ಆಗಿದೆ ಮೀಟ್ ಕೂಡ. ಇಲ್ಲಿ ನೋಡಿ ಎಷ್ಟು ಮೀಟ್ ಹೆಂಗೆ ಬೆಂದಿದೆ ಅಂತಂದರೆ, ಆಹಾ ಹಾ ಹಾ ನೋಡಿ. ಸೊ ತುಂಬಾ ಅದ್ಭುತವಾಗಿ ಬೆಂದಿದೆ. ಈ ನಮ್ಮ ವೈಟ್ ಬಿರಿಯಾನಿ ಏನಿದೆ ಕೊಳ್ಳೇಗಾಲ ಶೈಲಿಯ ಮಟನ್ನಲ್ಲಿ ಪಲಾವನ್ನು ವಿತ್ ಮೀಟ್ ಟೇಸ್ಟ್ ಮಾಡ್ತಾಯಿದ್ದೀನಿ. ಆಹಾ, ಸೂಪರಾಗಿ ಬಂದಿದೆ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಜಾಸ್ತಿ ಖಾರ ಆಗಿದೆ ಅಥವಾ ಜಾಸ್ತಿ ಓವರ್ ಪವರ್ಡ್ ಮಸಾಲೆ ಆಗಿದೆ ಇಲ್ಲವೇ ಇಲ್ಲ. ಎಲ್ಲನೂ ಬ್ಯಾಲೆನ್ಸ್ಡ್ ಇದೆ, ಸೂಪರಾಗಿ ಬಂದಿದೆ. ಇದ್ರ ಜೊತೆ ಒಂದು ಸ್ವಲ್ಪ ರೈತಾ ಜೊತೆ ನಾನು ಇದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಬ್ಯೂಟಿಫುಲ್ಲಾಗಿ ಬಂದಿದೆ. ಸೊ ವೀಕ್ಷಕರೇ, ಮನೆಯಲ್ಲಿ ನೀವು ಕೂಡ ಇದನ್ನು ಟ್ರೈ ಮಾಡಿ. ಟ್ರೈ ಮಾಡಿದ ನಂತರ ನೀವೇ ಹೇಳ್ತೀರಾ ಸೂಪರಾಗಿತ್ತು chef Adarsh, thank you so much ಅಂತ ನೀವೇ ಹೇಳ್ತೀರಾ. ಇವತ್ತಿನ ರೆಸಿಪಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಮತ್ತೆ ಇಂಥದೇ ರೆಸಿಪಿಗಳಿಗೋಸ್ಕರ ನೀವು ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್ ಯೂಟ್ಯೂಬ್ ಚಾನೆಲ್ಗೆ ಹೋಗಿ ಅಲ್ಲಿ ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.